Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಯಜಮಾನ್ರ ಮನೆಗೆ ಹೊರಡೋ ಬ್ಲಾಗ್ ಆಗಿರುತ್ತೆ. ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇಲ್ಲೇ ಅಜ್ಜಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ರು, ಅಳ್ತಾರೆ ಅವ್ರು ಯಾವಾಗಲೂ ನಾನು ಊರಿಗೆ ಹೊರಟಾಗ. ಹಾಗೇ ಒಂದು ಸ್ವಲ್ಪ ಕಾಸು ಕೂಡ ಖರ್ಚಿಗೆ ಕೊಟ್ಟೋಗ್ತಾಳೋ ಇಲ್ಲ ಅಂತ ಅಳ್ತಿರ್ತಾರೆ. ನಾನು ಯಾವಾಗಲೂ ನನ್ನ ಕೈಲಾದಷ್ಟು ಕೊಟ್ಟು ಬರ್ತೀನಿ. ಸೀರೆ ಕೊಡಿಸಿದ್ದೀನಿ, ಚಪ್ಪಲಿ ಕೊಡಿಸಿದ್ದೀನಿ, ಕಾಸು ಕೂಡ ಕೊಡ್ತೀನಿ. ಇತ್ತೀಚೆಗೆ ಯಾವುದೂ ಒಪ್ಪಲ್ಲ ಅಂತಂದ್ಬಿಟ್ಟು ನಾನು ಕಾಸೇ ಕೊಟ್ಟು ಬರ್ತೀನಿ. ಅಮ್ಮ ಏನಾದ್ರು ಇತ್ತು ಅಂತಂದರೆ ಇಸ್ಕೊಳ್ಳೋದಿಲ್ಲ, ಅಮ್ಮ ಏನಾದ್ರು ಈ ಒಳಗಡೆ ಹೋಗಿತ್ತಂದರೆ ಇಸ್ಕೊತಾರೆ. ಸೊ ಕೊಟ್ಟು ನಾನು ಇವಾಗ ಊರಿಗೆ ಬಂದ್ವಿ. ಊರಿಗೆ ಬಂದ ತಕ್ಷಣ ಫಸ್ಟು ಜ್ಯೂಸ್ ಕುಡ್ಕೊಂಡು ಆಮೇಲೆ ಹಾಲು ತೊಗೊಂಡು ಮನೆಗೆ ಬಂದ್ವಿ. ಇಲ್ಲಿ ಮನೆ ಹತ್ರ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು ಅಲ್ಲ ಅಂಗಳ ಎಲ್ಲ. ಹಾಗಾಗಿ ನಾನು ಯುಗಾದಿ ಹಬ್ಬಕ್ಕೆ ಪಾತ್ರೆ ಎಲ್ಲ ತೊಳೆದು ಒಣಗಿಸ್ಕೊಳ್ಬೇಕಲ್ವ ಅಂತೇಳಿ ಫಸ್ಟು ಮನೆ ಮುಂದೆ ಅಂಗಳ ಎಲ್ಲ ತೊಳ್ಕೊಂಡ್ವಿ. ಆಗ ನೀರು ಬಿಟ್ಟು ನಾನು ತೊಳೆಯುವಾಗ ನಮ್ಮ ಅಣ್ಣನ ಮಕ್ಕಳು ತುಂಬ, ನನ್ನ ಅಳಿಯ ಅಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದ ಆ ನೀರಲ್ಲಿ. ಸೆಕೆ ಬೇರೆ ಅಲ್ವಾ ಹುಡುಗರಿಗೆ, ಅದಕ್ಕೋಸ್ಕರ ನೀರಲ್ಲಿ ಚೆನ್ನಾಗಿ ಆಟ ಆಡಿಬಿಟ್ಟು ಅವರು ಟೀ ಕುಡ್ಕೊಂಡು ಊರಿಗೆ ಅಮ್ಮನ ಮನೆಗೆ ಹೊರಟರು. ಆ್ಯಕ್ಚುಲಿ ನಾನು ಬಸ್ಸಲ್ಲಿ ಬರಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಯಾಕೆ ಅಂದರೆ ಯಾವಾಗಲೂ ಕಾರಲ್ಲೇ ಓಡಾಡ್ತಿದ್ವಿ, ಬಸ್ಸಲ್ಲಿ ಓಡಾಡೋದೇ ಇಲ್ಲ ಅಂತೇಳಿ ಅಂದ್ಕೊಂಡು ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಬೇಡ, ಕಾರ್ ಇಟ್ಕೊಂಡು ಬಸ್ಸಲ್ಲಿ ಯಾಕೆ ಹೋಗ್ತೀಯ, ನಿಮ್ಮ ಅಣ್ಣನ ಜೊತೆ ಹೋಗು ಅಂತಂದರು. ಅಣ್ಣ ಕೂಡ ಅವರು ಹುಟ್ಟಿ ಬೆಳೆದ ಅಂದರೆ ಹುಟ್ಟಿದಾಗಿಂದ 9 ತಿಂಗಳು ಮಗುವಿಂದ ಸುಮಾರು ಕಾಲೇಜ್ವರೆಗೂ ನಮ್ಮ ಅಜ್ಜಿನೇ ಸಾಕಿರೋದು. ಅದಕ್ಕೆ ಅವರು ಕೂಡ ಮನೆ ನೋಡ್ಕೊಂಡಂಗೆ ಆಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ಅವ್ರ ಜೊತೆ ಬಂದಿದ್ದು. ಇಲ್ಲಾಂದರೆ ಬಸ್ಸಲ್ಲಿ ಬರೋಣ ಅಂತ ಅನ್ನೋ ಪ್ಲ್ಯಾನ್ ಇತ್ತು. ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ಇದು. ಸೊ ನಾನು ಯಾವಾಗಲೂ ಇಲ್ಲಿಂದ ಡೈರೆಕ್ಟ್ ಊರಿಗೆ ಹೋದರೆ ಗ್ರಾಸರಿ ಎಲ್ಲ ತೊಗೊಂಡೋಗ್ತೀನಿ. ಅಮ್ಮನ ಮನೆಗೆ ಹೋಗಿದ್ರಿಂದ ಯಾವ ಗ್ರಾಸರಿನೂ ತೊಗೊಂಡೋಗಿಲ್ಲ. ಅದಕ್ಕೋಸ್ಕರ ನನಗೆ ಬಸ್ ಸ್ಟ್ಯಾಂಡಲ್ಲಿ ಮಾರ್ಕೆಟ್ಗೆ ಹೋಗಿ ಇದನ್ನೆಲ್ಲ ತರೋಕ್ಕೊಂಥರ ಮುಜುಗರ. ಯಾಕೆಂದರೆ ನಮಗೆ ಚಿಕ್ಕ ಅಲ್ಲಿ ನಾನು ಅಲ್ಲಿ ಬೆಳೆಯುವಾಗ ನಮ್ಮ ಅಜ್ಜಿ ಮನೆಯಿಂದ ಎಲ್ಲೂ ಹೊರಗಡೆ ಕಳಿಸ್ತಾ ಇರಲಿಲ್ಲ. ಆ ಭಯ ಇನ್ನೂ ನನಗೆ ಹೋಗ್ತಾನೇ ಇಲ್ಲ. ಸೊ ಹಾಗಾಗಿ ನಮ್ಮ ರಿಲೇಟಿವ್ ನಮ್ಮ ಮಾವನ ಮಗ ಒಬ್ಬನ ಹರೀಶ ಅಂತ ಅಂದ್ಬಿಟ್ಟು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಹಿಂಗೆ ಶಾಪ್ಗೆ ಹೋಗಬೇಕು, ಗಾಡಿ ತೊಗೊಂಡು ಹೋಗೋಣ ಬಾ ಹರೀಶ ಅಂತ ಅಂದ್ಬಿಟ್ಟು ಅವನನ್ನು ಕರ್ಕೊಂಡು ಇದು ಗ್ರಾಸರಿ ಶಾಪ್ಗೆ ಹೋಗಿ ಆಮೇಲೆ ಮಾರ್ಕೆಟ್, ತರಕಾರಿ ಮಾರ್ಕೆಟ್ಗೆ ಹೋಗಿ ತರಕಾರಿ ಮತ್ತು ಗ್ರಾಸರಿ ತಗೊಂಡು ಮನೆಗೆ ಬಂದೆ. ಆಮೇಲೆ ಸೊ ಬಂದ ತಕ್ಷಣ ಈ ವರ್ಷ ನಾನು ಮನೆ ತೊಳೆಯೋದಕ್ಕೆ ಇಬ್ಬರನ್ನ ಇಟ್ಕೊಂಡಿದ್ದೀನಿ. ಅಜ್ಜಿ ಹೋದಾಗಿಂದ ಯಾರನ್ನೂ ಇಟ್ಕೊಳ್ದೆ ನಾನೇ ಮಾಡ್ಕೊತಿದ್ದೆ.
ಸೊ ಈ ಸಲ ಯಾಕೋ ನನ್ನ ಕೈಲಿ ಶಕ್ತಿನೇ ಇಲ್ಲ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಇಲ್ಲಿ ಇವಾಗ ಗೋಡೆ ತೊಳಿತಾರಲ್ಲ ಅಕ್ಕ, ಅವರಿಗೆ ಫೋನ್ ಮಾಡಿದೆ. ನಮ್ಮ ಮನೆ ಹತ್ರ ಕಸ ಗುಡಿಸಿ ನೀರು ಬಿಡ್ತಾರಲ್ವ ಇವರು. ಸೊ ಒಂದಿನ ಕಾಲ್ ಮಾಡಿದೆ, ಅಕ್ಕ ಹಿಂಗೆ ಬರ್ತೀನಿ ಅವತ್ತಿನ ದಿನ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ಸೊ ನನ್ನ ಕೈಲಿ ಆಗೋದೇ ಇಲ್ಲ, ಈ ಮನೆ ಕ್ಲೀನ್ ಮಾಡಿಕೊಂಡು ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಹಾಕ್ಕೊಂಡು ಈ ಥರ ಆಗ್ತಾಯಿದೆ, ನನ್ನ ಕೈಲಿ ಆಗೋದೇ ಇಲ್ಲ ಮನೆಯಲ್ಲಿ ಕೆಲಸ ಮಾಡೋದು ಒಬ್ಳ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಏನಾದರೂ ಮಾಡಿ ನನಗೆ ಮನೆ ಕ್ಲೀನ್ ಮಾಡಿಕೊಡ್ತೀರಾ ಅಂತ ಕೇಳಿದ್ದೆ. ಆ್ಯಕ್ಚುಲಿ ಪಾಪ ಇವ್ರ ಎಲ್ತ್ ಸರಿ ಇರಲ್ಲ ಯಾವಾಗಲೂ. ಇವ್ರ ಮಗಳು ಬಂದು ಅವ್ರ ಮನೆ ಕ್ಲೀನ್ ಮಾಡಿಕೊಟ್ಟೋಗಿದ್ರು. ಸೊ ನಾನು ಕೇಳಿದೆ ಅಂತ ಅಂದ್ಬಿಟ್ಟು ಪಾಪ ಎಷ್ಟು ಎನರ್ಜೆಟಿಕ್ಕಾಗಿ ಕೆಲಸ ಮಾಡಿದ್ರು ಅವರು. ಸೊ ಅದೇ ಮಗಳ ಥರನೇ ಮಗಳಿಗೆ ಮಾಡಿಕೊಡ್ತಾಯಿದ್ದೀನಿ ಅನ್ನೋ ರೀತಿ ಮಾಡಿಕೊಟ್ರು. ನನಗಂತೂ ಜಾಸ್ತಿ ಏನು ಕೆಲಸಕ್ಕೆ ಹೇಳಿಲ್ಲ, ಅಷ್ಟು ಮನೆ ಸಾಮಾನೆಲ್ಲ ಹೊರಗಡೆ ಹಾಕ್ಕೊಂಡು ಚೀಲಗಳು ಸಹ ಎತ್ತಿ ಎತ್ತಿ ಒಬ್ಬರೇ ಹಾಕ್ತಾಯಿದ್ರು. ಅಂದರೆ ಉರುಳಿಸ್ಕೊಂಡು ಉರುಳಿಸ್ಕೊಂಡು ಹಾಕ್ತಾಯಿದ್ರು. ಒಂದು 40 kg 50 kg ಚೀಲ ಎಲ್ಲ ಒಬ್ಬೊಬ್ಬರೇ ಹೊರಗಡೆ ಹಾಕಿ ಎಲ್ಲ ಸಾಮಾನು ಹೊರಗಡೆ ಹಾಕಿ ಸೊ ಕ್ಲೀನ್ ಮಾಡ್ತಾಯಿದ್ರು. ನಾನು ಕೂಡ ಇವ್ರ ಜೊತೆ ಸೇರಿಕೊಂಡಿದ್ದೆ. ಅವ್ರಿಗೆ ಬಟ್ಟೆ, ಹಸಿ ಬಟ್ಟೆ ಕೊಡೋದು, ಬಟ್ಟೆ ಹಿಂಡಿ ಕೊಡೋದು ಇದೇ ಆಗಿತ್ತು ಸಾಯಂಕಾಲದವರೆಗೂ. ಒಂದೇ ದಿನ ಕ್ಲೀನ್ ಮಾಡಿದ್ವಿ ಈ ವರ್ಷ. ಪ್ರತಿ ವರ್ಷ ಎಷ್ಟು 2-3 ದಿನ ಆಗೋಗ್ತಾಯಿತ್ತು. ಸುಮ್ಮನೆ ಅವ್ರನ್ನ ಹಿಡ್ಕೊಂಡು ಇವ್ರನ್ನ ಹಿಡ್ಕೊಂಡು ನಮ್ಮರೆ ನಾವೇ ಚೆನ್ನಾಗಿ ಮಾಡ್ಕೊತೀವಿ ಅಂಥೇಳಿ ನಾವೇ ಮಾಡ್ಕೊತಾ ಇದ್ವಲ್ಲ, 2-3 ದಿನ ಆಗ್ತಾಯಿತ್ತು. ಆದರೆ ನಾನು ಗುರುವಾರ ಯಜಮಾನ್ರ ಮನೆಗೆ ಬಂದ್ನಲ್ಲ, ಸೊ ಇದೆಲ್ಲ ಫಸ್ಟು ತೊಳ್ಕೊಂಡಿದ್ದೆ. ಸೊ ತೊಳ್ಕೊಂಡಿರೋದ್ರಿಂದ ಇದು ಧೂಳೇನು ಆಗ್ತಾಯಿಲ್ಲ, ನೆಲದ ಮೇಲೆಲ್ಲ ನೀಟಾಗೇ ಇದೆ. ಚಾಪೆ ಹಾಸೋಣ ಅಂತ ಅಂದ್ಕೊಂಡ್ವಿ ಆ್ಯಕ್ಚುಲಿ, ನೆಲ ಎಲ್ಲ ನೀಟಾಗೇ ಇತ್ತಲ್ಲ, ಅದಕ್ಕೋಸ್ಕರ ತೊಳೆದು ತೊಳೆದು ಒಬ್ರನ್ನ ಪಾತ್ರೆ ತೊಳೆಯೋಕೆ ಇಟ್ಕೊಂಡಿದ್ದೆ. ಆವಾಗ ರಾಗಿ ಎಲ್ಲ ಮಾಡಿಕೊಟ್ಟಿದ್ರಲ್ಲ ಅತ್ತೆ, ನಾವು ಅತ್ತೆ ಅಂತೀವಿ ಇವರಿಗೆ. ಇವರು ಅಕ್ಕ ಬಂದು, ನಾನು ಅಕ್ಕ ಒಳಗಡೆ ಎಲ್ಲ ಗೋಡೆ ತೊಳ್ಕೊಂಬಂದ್ವಿ. ಆ್ಯಕ್ಚುಲಿ ನೀರು ಉಗ್ರಿ ಅಂತ ಹೇಳ್ತಾಯಿದ್ರು. ನೀರು ಉಗ್ಗಿದ್ರೆ ಅದು ಧೂಳು ಅಷ್ಟು ಚೆನ್ನಾಗಿ ಬರೋಲ್ಲ, ಮತ್ತು ನೀರೆಲ್ಲ ಮತ್ತೆ ನೆಲದ ಮೇಲಿಂದ ಎತ್ತಾಕಬೇಕಲ್ಲ, ಅದಕ್ಕೆ ಶಾಂಪು ಹಾಕ್ಬಿಟ್ಟು ನಾವು ಫಸ್ಟು ಒಂದು ಸಲ ಎಲ್ಲ ನೀರೆಲ್ಲ ಎದ್ದುಬಿಟ್ಟು ನೀರಲ್ಲೆಲ್ಲ ಬಟ್ಟೆಯಲ್ಲಿ ಒರೆಸಿ ಅದಾದಮೇಲೆ ಹಿಂಡಿ ಹಿಂಡಿ 2 ಸಲ ಒರೆಸ್ಕೊಂಬಂದ್ವಿ. ತುಂಬ ಚೆನ್ನಾಗಿ ನೀಟಾಯಿತು. ಇವಾಗ ಪೇಂಟ್ ಮಾಡಿಸಿರೋದಾಗಿದೆ ಮನೇಲಂತೂ. ಆಮೇಲೆ ಈ ಅತ್ತೆ ಪಾತ್ರೆ ಎಲ್ಲ ತೊಳೆದಿದ್ದವ್ರದ್ದು ಆಯಿತು. ಇವರೆಲ್ಲ ತಿಕ್ಕಿ ತೊಳಿತಾ ಇದ್ದರು. ನನ್ನ ಮಗಳು ಬಂದು ಇದನ್ನೆಲ್ಲ ಜೋಡಿಸ್ತಾ ಇದ್ದ, ಅಂದರೆ ಬಿಸಿಲಲ್ಲೆಲ್ಲ ಒಣಗಾಕ್ತಾಯಿದ್ಲು. ಸೊ ಅವ್ರದ್ದು ಪಾತ್ರೆ ಎಲ್ಲ ತೊಳೆಯೋದಾಯಿತು. ನಮಗೆ 4 ರೂಮ್ ಇತ್ತಲ್ಲ ಮನೆ ಒಳಗಡೆ, ಅದಿನ್ನೂ ಆಗಿರಲಿಲ್ಲ. ನಾವು ನೆಲ ಎಲ್ಲ ಹಾಗೆ ಬಿಟ್ಕೊಂಡ್ಬಂದಿದ್ವಿ. ನೆಲ ಲಾಸ್ಟಲ್ಲಿ ಒರೆಸೋಣ ಮನೆ ತೊಳೆದಿದ್ದೆಲ್ಲ ಆದಮೇಲೆ ಅಂತ ಅಂದ್ಕೊಂಡು ಎಲ್ಲ ತೊಳ್ಕೊಂಬರ್ತಾಯಿದ್ವಿ. ಆ ಅತ್ತೆ ಬಂದುಬಿಟ್ಟು ಅವರು ಒಳಗಡೆಯಿಂದ ನೆಲ ಎಲ್ಲ ಒರೆಸ್ಕೊಂಬಂದರು. ನಾನು ಅವ್ರು ಮಧ್ಯಾಹ್ನಕ್ಕೆ ಊಟಕ್ಕೆ ನಾನೇ ಇಲ್ಲೇ ಮಾಡಿದೆ ಅವ್ರಿಗೂ ಕೂಡ. ಸೊ ಎಲ್ಲರೂ ಊಟ ಮಾಡಿ ಅದಾದಮೇಲೆ ಅವರು ಅತ್ತೆ ಮನೆ ಒರೆಸ್ಕೊಡ್ತಾಯಿದ್ರು. ನಾವು ಲಾಸ್ಟಿಗೆ ಇನ್ನೊಂದು ರೂಮಲ್ಲಿ ಒರೆಸ್ತಾ ಇದ್ವಿ. ಎಲ್ಲ ತೊಳೆದ ರೂಮಲ್ಲೆಲ್ಲ ತೊಳೆದಾದಮೇಲೆ ಸೊ ಇವಾಗ ಹಾಗೇ ಅಕ್ಕ ನನಗೆ ಪಾತ್ರೆನೂ ಎಲ್ಲ ಜೋಡಿಸ್ತೀನಿ ನಾನು, ಎಲ್ಲ ಮೇಲಕ್ಕೆ ಇದು ಅದು ಶೆಲ್ಫ್ ಮೇಲೆ ಜೋಡಿಸ್ಬಿಟ್ಟು ಹೋಗ್ತೀರಾ ಅಂತ ಕೇಳಿದೆ. ಹ್ಞೂ ಸರಿ ಅಂತೇಳ್ಬಿಟ್ಟು ಅವರು ಹೇಳಿದ್ರು. ಅವರು ರೂಮಲ್ಲಿ ಸೇರಿಸೋವನ್ನ ರೂಮಲ್ಲಿ ಸೇರಿಸಿದ್ರು. ನಾನು ಎಲ್ಲ ಚಿಕ್ಕ ಚಿಕ್ಕದೆಲ್ಲ ಏನು ಸಾಮಾನಿದೆ ಅದನ್ನೆಲ್ಲ ಒಂದು ಒಂದು ಇದು ಕೊಳ ಇದು ಬರುತ್ತಲ್ಲ ಅಂಡೆ, ಅದರೊಳಗಡೆ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನನಗಂತೂ ಒಂದೊಂದು ಸಲ ಅನಿಸುತ್ತೆ, ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಹೆದ್ರ್ಕೊಬಿಟ್ಟಿದ್ದೆ. ಯಾಕೆ ಅಂದರೆ ನನ್ನ ಹಸ್ಬೆಂಡ್ ಬೇರೆ ಊರಿಗೆ ಬಂದಿಲ್ಲ, ಮಗಳನ್ನ ಕರ್ಕೊಂಡು ಮನೆ ಕ್ಲೀನ್ ಮಾಡೋಣ ಅಂತ ಹೋಗಿದ್ದೀನಿ. ಅಕಸ್ಮಾತ್ ಯಾರಾದರೂ ನನಗೆ ಕೆಲಸಕ್ಕೆ ಸಿಗಲಿಲ್ಲ ಅಂದರೆ ಏನಪ್ಪ ಮಾಡೋದು ಈ ಮನೇನ ಅಂತ ಅನ್ನೋ ಚಿಂತೆ ಜಾಸ್ತಿನೇ ಇತ್ತು. ಆದರೆ ನನ್ನ ಕಷ್ಟ, ನನ್ನ ಕೂಗು ನಮ್ಮ ಅಜ್ಜಿ ಕೇಳಿಸ್ತು ಅಂತ ಅನಿಸುತ್ತೆ. ಒಂದೇ ದಿನಕ್ಕೆ ಇದು ಫಸ್ಟ್ ಟೈಮು ಒಂದೇ ದಿನಕ್ಕೆ ಕೆಲಸ ಆಗಿದ್ದು. ಒಳಗಡೆದೆಲ್ಲ ಒಂದು ರಾಶಿ ಪಾತ್ರೆಗಳು ಮತ್ತು ಮನೆ ಎಲ್ಲ ತೊಳೆದ್ವಿ. ಅದಾದಮೇಲೆ ಬೆಡ್ಶೀಟ್ ಕೂಡ ಆವಾಗಲೇ ನೆನೆಸಿಟ್ಟೆ ನಾನು. ಹಿಂಗೆ ಬೆಡ್ಶೀಟ್ ಒಗಿಬೇಕಕ್ಕ ಅಂತ ಹೇಳಿದಾಗ ಇವಾಗಲೇ ನೆನೆಸ್ಬಿಡಮ್ಮಿ, ಆಮೇಲೆ ಒಂದು 7 ಗಂಟೆ 7:30 ಹಂಗೆ ವಾಶ್ ನಾನು ಇದು ಒಗೆದು ಕೊಡ್ತೀನಿ, ನೀನು ಜಾಲ್ಸಿ ಒಣಗಾಕು ಅಂತ ಹೇಳಿದ್ರು. ಹ್ಞೂ ಸರಿ ಅಕ್ಕ ಅಂತ ಹೇಳ್ಬಿಟ್ಟು ನಾನು ಈಗ ಬಟ್ಟೆನೂ ಬೆಡ್ಶೀಟುಗಳು ಕೂಡ ಒಗಿತಾ ಇದ್ವಿ. ನಾವು ಹೊರ್ಗಡೆದಷ್ಟೇ ಬ್ಯಾಲೆನ್ಸ್ ಇತ್ತು. ಪೇಂಟ್ನವ್ರು ಬಂದು ಪೇಂಟ್ ಆಲ್ರೆಡಿ ತೊಗೊಂಬಂದು ಇಟ್ಟೋಗಿದ್ರು ಅವರು. ಇನ್ನು ಶನಿವಾರ ಬರೀ ಅವರು ಹೊರ್ಗಡೆ ಪೇಂಟ್ನವರು ಪೇಂಟ್ ಮಾಡೋದಿತ್ತು, ಒಳಗಡೆ ಮಾತ್ರ ಎಲ್ಲ ಮುಗಿಸ್ಕೊಂಬಿಟ್ಟಿದ್ವಿ. ಬೆಡ್ಶೀಟೆಲ್ಲ ವಾಶ್ ಮಾಡಿ ರಾತ್ರಿಯೇ ಎಲ್ಲ ಒಣಗಾಕಿದ್ದೆ. ಸೊ ಬೆಳಗ್ಗೆ ಎಲ್ಲ ಆಲ್ಮೋಸ್ಟ್ ಒಣಗೋಗಿದ್ವು. ನಮ್ಮ ಕಡೆ ಯುಗಾದಿ ಹಬ್ಬಕ್ಕೆ ಎಲ್ಲನೂ ಎಲ್ಲ ಬೆಡ್ಶೀಟಿಂದ ಹಿಡಿದು ಮನೆ ಪಾತ್ರೆ ಎಲ್ಲನೂ ತೊಳ್ಕೊಬೇಕು. ಅಂದರೆ ಅಜ್ಜಿ ಇದ್ದಾಗ ವರ್ಷ ವರ್ಷ ಪೇಂಟ್ ಮಾಡಿಸ್ತಾಯಿದ್ರು. ಇವಾಗ ಯಾರೂ ಇರೋದಿಲ್ಲ, ಸುಮ್ಮನೆ ಯಾಕೆ ಮೆತ್ತಿಸೋದು, ಆಮೇಲೆ ಕಂಪ್ಯೂಟ್ರ್ ಪೇಂಟ್ ಅಲ್ವಾ ಅದು. ಸೊ ನೀರಲ್ಲಿ ತೊಳ್ಸಿದ್ರೆ ಸಾಕು, ಒಂದು 5 ವರ್ಷಕ್ಕೊಂದ್ಸಲ ಪೇಂಟ್ ಮಾಡಿದ್ರೆ ಸಾಕು. ಹೊರ್ಗಡೆದು ಮಾತ್ರ ತುಂಬ ಗಲೀಜಾಗಿರುತ್ತೆ, ಹೊರ್ಗಡೆ ಟಚಪ್ ಮಾಡಿಸ್ಕೊಂಡು ಪೇಂಟ್ಗಳು ಮಾಡಿಸ್ಕೊಂಡು ಆಯಿತು ಅಂತೇಳಿ ನಾವು ಈಗ ಮಾಡ್ತಾಯಿದ್ವಿ. ಅಜ್ಜಿ ಇದ್ದಾಗಂತೂ ವರ್ಷ ವರ್ಷ ಪೇಂಟ್ ಮಾಡಿಸ್ತಿದ್ರು. ಸೊ ಆಮೇಲೆ ಇಲ್ಲಿ ಕೋತಿಗಳೆಲ್ಲ ನೋಡ್ತಾ ಇರ್ಬೋದು, ಸಾಲು ಸಾಲು ಕೋತಿ, ಒಂದು 30ರಿಂದ 40 ಕೋತಿ ಬಂದಿದ್ವು. ಈ ಕೋತಿಗಳಿಂದಲೇ ನಮ್ಮ ಅಜ್ಜಿ ಅರ್ಧ ಪ್ರಾಣ ಕಳ್ಕೊಂಡ್ಲು ಅಂತ ಹೇಳ್ಬೋದು. ಯಾಕೆ ಅಂದರೆ ಬೆಂಗಳೂರಿಗೆ ಬಂದು ಸೆಟ್ಲಾಗಿ ಅಂತ ಹೇಳಿದ್ರೆ ಬರ್ತಾನೆ ಇರಲಿಲ್ಲ. ಯಾವಾಗ ನೋಡಿದ್ರು ಮನೆ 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 ಅಂತಲೇ ಇದ್ದರು. ಆಮೇಲೆ ಇಲ್ಲೇ ಬೆಂಗಳೂರಿಗೆ ಏನಾದ್ರು ಬಂತು ಅಂದರೆ ಇರ್ರಿ ಒಂದು 3-4 ದಿನ ಇರ್ರಿ ಅಜ್ಜಿ ಅಂದ್ರೂ ಇರ್ತಾ ಇರಲಿಲ್ಲ. ಮನೆ ಹತ್ರ ಎಲ್ಲ ಕೋತಿ ತೆಂಗಿನಕಾಯಿ ಹಾಕಿ ಎಲ್ಲ ಕಿತ್ತು ಕುಡಿದು ಎಲ್ಲ ಕಾಯೆಲ್ಲ ಇದು ಹಾಳು ಮಾಡುತ್ತೆ ಅಂತ ಹೇಳೋರು. ಎಷ್ಟು ಅದೇನು 1,000, 1,000-1,500 ರೂಪಾಯಿ ಆಗ್ಬೋದು ತೆಂಗಿನಕಾಯಿಗೆ, ಅಷ್ಟಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಸುಮ್ಮನೆ ಇರ್ರಿ ಅಂತ ಅಂದ್ರೂ ಕೇಳ್ತಾ ಇರಲಿಲ್ಲ. ಹಂಗೆ ಮನೆ ಮನೆ ಕೋತಿ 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 ಅಂತಲೇ ಪ್ರಾಣ ಕಳ್ಕೊಂಬಿಟ್ರು. ಅದು ಅರ್ಧ ನಮ್ಮ ಅಜ್ಜಿ ಪ್ರಾಣ ಇಷ್ಟು ಬೇಗ ಹೋಗ್ಬೇಕಂದ್ರೆ ಕೋತಿನೇ ಕಾರಣ ಅಂತ ಹೇಳ್ಬೋದು. ಸೊ ಈಗಲೂ ಕಮ್ಮಿ ಆಗಿಲ್ಲ, ಅಷ್ಟೇ ಕೋತಿಗಳು ಬರ್ತಾ ಇದ್ದಾವೆ. ಇವಾಗಂತೂ ಇನ್ನೂ ನಮ್ಮ ಅಜ್ಜಿ ಬೇರೆ ಇಲ್ಲ. ಮೊದಲು ಪಟಾಕಿ ಗಿಟಾಕಿ ಎಲ್ಲ ಹೊಡೆಸ್ತಾ ಇದ್ದರು, ಅವರೇ ಹೊಡಿತಾಯಿದ್ರು ಪಟಾಕಿನ. ಇವಾಗ ಅಂತೂ ಯಾರ ಭಯನೂ ಇಲ್ಲ, ಎಷ್ಟು ಬೇಕೋ ಅಷ್ಟು ಕುಡ್ಕೊತವೆ. ಉಳಿದಿದ್ದವೇ ನಮ್ಮವು ತೆಂಗಿನಕಾಯಿ. ಮೊದಲೆಲ್ಲ ನಮ್ಮ ಅಜ್ಜಿ 5-5 ಲೀಟ್ರ್ ಎಣ್ಣೆ ನನಗೆ ಕೊಬ್ಬರಿ ಎಣ್ಣೆ ಮಾಡಿಸಿ ಕೊಡೋರು. ಸೊ ಇವಾಗ ಇಲ್ಲದೆ ಇರೋದ್ರಿಂದ ಎಷ್ಟು ಉಳ್ದಿರ್ತಾವೋ ಅಷ್ಟು ಮಾತ್ರ ನಮ್ಮ ಮನೆಗೆ ತೆಂಗಿನಕಾಯಿ ಸಿಗ್ತಾ ಇದ್ದಾವೆ. ನೆಕ್ಸ್ಟ್ ಇಲ್ಲಿ ಬಾತ್ರೂಮಲ್ಲಿ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತೇಳಿ ಸೊ ವರ್ಷ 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 ಪೇಂಟುಗಳೆಲ್ಲ ತಂದಿರೋವನ್ನೆಲ್ಲ ವೇಸ್ಟೆಲ್ಲ ಬಿಸಾಕ್ತಾ ಇದ್ದೀನಿ ಈಗ. ವರ್ಷ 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 ಪೇಂಟುಗಳು ಉಳಿತಾನೇ ಇರ್ತವೆ ಸ್ವಲ್ಪ ಸ್ವಲ್ಪ. ಸೊ ನಾನು ಬೆಂಗ್ಳೂರಿಗೆ ತೊಗೊಂಬರೋಣ ಅಂತ ಬೆಂಗ್ಳೂರಿಗೆ ಬಂದಮೇಲೆ ನೆನಪಾಯಿತು, ಇಲ್ಲಿ ನಮ್ಮ ಪಾಟ್ಗಳು ಇದ್ದಾವಲ್ಲ ದೊಡ್ಡ ದೊಡ್ಡದು ಟೆರೆಸ್ ಮೇಲೆ. ಸೊ ಅದೇನೋ ನೀರು ಬಿಡ್ತಾ ಇರ್ತೀವಿ, ಮತ್ತು ಬಿಸಿಲಿಗೆ ಪೇಂಟೆಲ್ಲ ಕಿತ್ಕೊಂಬರ್ತಾಯಿತ್ತು. ಅದಕ್ಕೆ ಉಳ್ದಿರೋಂಥ ಪೇಂಟ್ಸೆಲ್ಲ ಇತ್ತಲ್ವ, ಅದನ್ನ ತೊಗೊಂಬರೋಣ ಅಂತ ಇಲ್ಲಿ ಬಂದಮೇಲೆ ನೆನಪಾಯಿತು. ಸೊ ಇನ್ನು ಅದೇ ಮುಂದಿನ ವರ್ಷ ಎಲ್ಲ ಅದ್ರ ಪವರ್ ಇರೋದಿಲ್ಲ ಅಲ್ವಾ, ಅದಕ್ಕೆ ತೊಗೊಂಬಂದು ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ್ಯಾವ ಬೇಕೋ ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ, ಮತ್ತು ಬೇಡದಿರೋದನ್ನೆಲ್ಲ ತೆಗೆದು ಬಿಸಾಕ್ತಾಯಿದ್ದೀನಿ. ಸೊ ಟೈಲ್ಸ್ ಎಲ್ಲ ಸ್ವಲ್ಪ ಎಲ್ಲ ಉಜ್ಜಿ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಈ ಪೇಂಟ್ನವ್ರಿಗೆ ಗೊತ್ತಲ್ಲ, ಸಿಕ್ಕಾಪಟ್ಟೆ ಗಲೀಜು ಮಾಡೋಗ್ತಾರೆ. ಪೇಂಟೆಲ್ಲ ಎಲ್ಲ ಏನು ಡ್ರಾಪ್ ಡ್ರಾಪ್ ಎಲ್ಲ ಕಡೆ ಬೀಳಿಸಿದ್ರು. ಅದಕ್ಕೆ ಎಲ್ಲ ತೊಳೆಯೋಣ ಅಂತೇಳಿ ಹಾರ್ಪಿಕ್ಕೆಲ್ಲ ಹಾಕ್ಬಿಟ್ಟು ವಾಶ್ ಮಾಡ್ತಾಯಿದ್ದೀನಿ. ಸೊ ಈ ಡ್ರಮ್ನ ತಾತಂದು ವೈಕುಂಠ ಸಮಾರಾಧನೆ ಎಲ್ಲ ಮಾಡೋದಕ್ಕೆ ನೀರು ಹೊಲದಲ್ಲಿ ಮಾಡ್ತಾಯಿದ್ದಲ್ಲ ನಾವು ವೈಕುಂಠ ಸಮಾರಾಧನೆ, ಅಡುಗೆ ಭಟ್ರು ಕೂಡ ಬರ್ತಾಯಿದ್ರು. ಡ್ರಮ್ಗಳು ಕೆಲವೊಂದು ಸಲ ಕೇಟ್ರಿಂಗ್ ಅವ್ರ ಹತ್ರ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಮತ್ತು ಈ ನಮ್ಮ ಅಜ್ಜಿಗೆ ಸ್ವಲ್ಪ ನೀರು, ಸ್ವಲ್ಪ ಏನು ಜಾಸ್ತಿನೇ ನೀರು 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 ನೀರು, ಯಾವಾಗ ನೋಡಿದ್ರು ನೀರು ನೀರು ಬಿಟ್ಟರೆ ಅಂತೂ ಇಡೀ ರಾತ್ರಿ ಮಲಗ್ತಾ ಇರಲಿಲ್ಲ ನಮ್ಮ ಅಜ್ಜಿ. ಸಂಪು ಅಷ್ಟು ತುಂಬಿಸ್ಕೊಳ್ಳೋರು. ಸಂಪು ಕೂಡ ಇದೆ, ಇನ್ಯಾಕೆ ಸಿಂಟೆಕ್ಸ್ ಇದೆ, ಸಂಪಿದೆ, ಯಾಕೆ ಅಜ್ಜಿ ಡ್ರಮ್ಗೆಲ್ಲ ನೀರು ತುಂಬಿಸ್ತೀರಾ ಅಂತ ಹೇಳ್ತಿದ್ದೆ ನಾನು. ಅಷ್ಟು ನೀರಂದರೆ ಆಸೆ ನಮ್ಮ ಅಜ್ಜಿಗೆ. ಹಾಗೇ ಅವ್ರು ತೀರ್ಕೊಂಡಿದ್ದ ದಿನವೂ ಅಷ್ಟೇ, ಅವತ್ತು ಎಷ್ಟೋ ವರ್ಷ ಮಳೆ ಇರಲಿಲ್ಲ. 2019 ಆಗಸ್ಟಲ್ಲಿ, ಅವತ್ತು ಆಗಸ್ಟು 18 ಸಿಕ್ಕಾಪಟ್ಟೆ ಮಳೆ ಅವತ್ತು ಅಂತೂ ಜೋರು ಮಳೆ. ನಮ್ಮ ಅಜ್ಜಿ ಏನು ಹೊಲಕ್ಕೆ ಅವ್ರನ್ನ ಹೆಣ ತಗೊಂಡು ಹೋಗ್ತಾಯಿದ್ರೆ ಬರೀ ನೀರಲ್ಲೇ ಹೋಗಿದ್ದಾರೆ ನಮ್ಮ ಅಜ್ಜಿ. ಮಣ್ಣು ಮಾಡೋವಾಗ ಮಾತ್ರ ಒಂದು ಸ್ವಲ್ಪ ಹೊತ್ತು ಮಳೆ ನಿಂತಿತ್ತು. ಆ ರೀತಿ ಎಲ್ಲರೂ ಹೇಳ್ತಾಯಿದ್ರು, ಈ ತಾಯಜ್ಜಿಗೆ ನೀರು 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 ಅನ್ನೋರು. ಸೊ ನೀರಲ್ಲೇ ಹೋಗ್ತಾ ಇದ್ದಾರಂತೆ ಎಲ್ಲರೂ ಅಂತಾಯಿದ್ರು. ಅಷ್ಟು ನೀರಲ್ಲಿ ಇದಾಯಿತು ನಮ್ಮ ಅಜ್ಜಿಗೆ. ಸೊ ಹೆಣ ತೊಗೊಂಡೋಗುವಾಗೂ ಕೂಡ ಬಿಟ್ಟಿರಲಿಲ್ಲ ಮಳೆ, ಅಷ್ಟು ಮಳೆ. ನಾವಂತೂ ಮಳೇಲಿ ನೆಂದು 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 ಸಿಕ್ಕಾಪಟ್ಟೆ ತಡಿಯೋಕ್ಕಾಗ್ತಾ ಇರಲಿಲ್ಲ ಚಳಿಗೆ, ಅಷ್ಟು ಮಳೆ ಬರ್ತಾಯಿತ್ತು ಸಂಜೆ ತನಕನೂ. ಸೊ ಅದೇ ನೀರು ನೀರು ಅಂತಿದ್ರು, ಆ ನೀರಲ್ಲೇ ಹೋಗ್ಬಿಟ್ರು ನಮ್ಮ ಅಜ್ಜಿ ಅಂತೂ. ಅಷ್ಟು ನೀರು ಕೂಡ ಹಾಕ್ಕೊತಾ ಇದ್ರು ನಮ್ಮ ಅಜ್ಜಿ. ನೀರಿಲ್ಲ ಅಂದರೆ ಅವ್ರಿಗೆ ಆಗೋದೇ ಇಲ್ಲ ನೀರು. ಒಂದಿನ ಬಿಟ್ಟು ಒಂದಿನ ನೀರು ಬಿಡ್ತಾಯಿದ್ರು. ಅದು ನೈಟ್ ಟೈಮ್ ಸ್ಟಾರ್ಟ್ ಮಾಡೋರು. ನಮ್ಮ ಚಿಕ್ಕಮ್ಮಂಗೆ ಹೇಳೋರು, ಬೇಗ ಹೋಗಿ ಅಡುಗೆ ಮಾಡೋಗು, ನನಗೆ ರಾತ್ರಿ ನಿದ್ದೆ ಇರಲ್ಲ, ನೀರು ಬಿಡ್ತಾರೆ, ಸೊಂಪು ತುಂಬಿಸ್ಬೇಕು ಅನ್ನೋರು ಯಾವಾಗ ನೋಡಿದ್ರು. ಆ ರೀತಿ ನೀರು ನುಚ್ಚು ಜಾಸ್ತಿ ನಮ್ಮ ಅಜ್ಜಿಗೆ.
ಹಾಗೆ ಅಮ್ಮನ ಮನೆ ವಿಲೇಜ್ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳಿದ್ರಿ. Thank you so much ಎಲ್ಲರಿಗೂ.
ಇಲ್ಲಿ ಟಾಯ್ಲೆಟ್ ಬೇರೆ ಇದೆ ಮತ್ತು ಬಾತ್ರೂಮ್ ಬೇರೆ ಇದೆ. ಸೊ ಎರಡಕ್ಕೂ ಲಿಕ್ವಿಡ್ ಹಾಕಿ ನಾನು ಬಿಟ್ಟಿದ್ದೆ. ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ, ಆ್ಯಕ್ಚುಲಿ ಶನಿವಾರ ಇದನ್ನೆಲ್ಲ ಕ್ಲೀನ್ ಮಾಡಿದ್ದು, ಮನೆ ವಾರ ಕೂಡ ಇತ್ತು. ಇದೆಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಪೇಂಟ್ನವರೆಲ್ಲ ಹೋದ್ಮೇಲೆ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈ ವರ್ಷ ಅದು ಹೆಂಗೆ ಆಯಿತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಆಯಿತು. ಶುಕ್ರವಾರದಿಂದನೇ ಕೆಲಸನ ಶುರು ಮಾಡಿಬಿಟ್ವಿ ಕ್ಲೀನ್ ಮಾಡೋದಕ್ಕೆ. ಏಕೆಂದರೆ ಇಲ್ಲಿ ಮಗನ ಬಿಟ್ಟು ಹೋಗಿದ್ದೀನಿ, ಮತ್ತು ಇಲ್ಲಿ ಅವ್ರಿಗೆ ಊಟ ಏನು ದಿನಗಳ ನೋಡ್ತಾಯಿದ್ರೆ, ವಾರಗಳ ನೋಡ್ತಾಯಿದ್ರೆ ಆಗೋದಿಲ್ಲ. ಆದಷ್ಟು ಬೇಗ ನನ್ನ ಕೆಲಸ ಮುಗಿಸಿ ಹೋಗ್ಬೇಕನ್ನೋದು ನನಗೆ ಇತ್ತು. ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಿ ಮುಗಿಸ್ಬಿಟ್ಟು ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಅದು ಹೇಗಾಯ್ತು ಅಂತಲೇ ನನಗೂ ಗೊತ್ತಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಅಂತೂ ಆಯಿತು. ಅವರಿಬ್ಬರು ಅಂತೂ ಅಕ್ಕ ಮತ್ತು ಅತ್ತೆ ತುಂಬಾ ಚೆನ್ನಾಗಿ ಮಾಡಿದ್ರು. ಮತ್ತು ನಾನು ನನ್ನ ಮಗಳೇ ಇಬ್ಬರೇ ಇದ್ವಿ. ಫಸ್ಟ್ನೇ ದಿನ ಅಂತೂ ರಾತ್ರಿ ಇಡೀ ನಿದ್ದೆ ಮಾಡಲಿಲ್ಲ, ಎಚ್ಚರ ಆಗೋದು. ಯಾವತ್ತೂ ನಾನು ಅಜ್ಜಿ ಹೋದಾಗಿಂದ ಯಾವತ್ತೂ ಒಬ್ಬಳೇ ಇರಲೇ ಇಲ್ಲ, ಇದೇ ಫಸ್ಟ್ ಟೈಮು. ಅಕ್ಕಪಕ್ಕದವರೇ ನಮಗೆ ಆದರು ಅಂತ ಹೇಳ್ಬೋದು. ಅಕ್ಕಪಕ್ಕದವರು ಹೊರಗಡೆ ಎಲ್ಲ ಮಲಗಿರೋರು. ಅಕ್ಕನೂ ಇಲ್ಲಿ ಬನ್ನಿ ಅಕ್ಕ, ಇಲ್ಲಿ ಮಲ್ಕೊಳ್ಳಿ, ನಾನು ನಾನು ಮತ್ತು ಮಗಳು ಇಬ್ಬರೇ ಅಂತ ಅಂತ ಹೇಳಿದೆ. ನಾನು ಇಲ್ಲೇ ಇರ್ತೀನಿ ಮಲ್ಕೊಳ್ಳಮ್ಮಿ, ಏನೂ ಆಗಲ್ಲ ಅಂತ ಅಂತಿದ್ರು. ಸರಿ ಅಂತೇಳಿ ಹೊರಗಡೆ ಮಂಚ ಹಾಕ್ಕೊಂಡು ಸೊಳ್ಳೆ ಪರದೆ ಕಟ್ಕೊಂಡು ಗಾಳಿಗೆ ಮಲ್ಕೊಂಡಿದ್ವಿ. ಒಳಗಡೆ ಫ್ಯಾನ್ ಗಾಳಿಗೆ ಸಿಕ್ಕಾಪಟ್ಟೆ ಸೆಕೆ. ಮತ್ತು ನಮಗೆ ಬಳ್ಳಾರಿ ನಿಯರ್ ಆಗಿರೋದ್ರಿಂದ ಬಿಸಿಲು ಜಾಸ್ತಿನೇ ಇರುತ್ತೆ, ಒಂದು 38 ಡಿಗ್ರಿ, 39 ಡಿಗ್ರಿ, 40 ಡಿಗ್ರಿ ಎಲ್ಲ ಇರುತ್ತೆ ಬಿಸಿಲು. ಹಾಗಾಗಿ ಗಾಳಿ ಚೆನ್ನಾಗಿ ಬರುತ್ತೆ ಅಂತೇಳಿ ಹೊರಗಡೆ ಅಜ್ಜಿದು ಮಂಚ ಇದೆಯಲ್ಲ, ಅದ್ರ ಮೇಲೆ ಸ್ವಲ್ಪ ಬೆಡ್ಶೀಟೆಲ್ಲ ಹಾಸ್ಕೊಂಡು ಸೊಳ್ಳೆ ಪರದೆ ಕಟ್ಕೊಂಡು ಮಲ್ಕೊಂಡಿದ್ವಿ. ಅವರು ಕೂಡ ಅಲ್ಲೇ ಹಳ್ಳಿ ಕಡೆ ಎಲ್ಲ ಹೊರ್ಗಡೆನೇ ಮಲ್ಕೊತಾರೆ ಸೊಳ್ಳೆ ಪರದೆ ಕಟ್ಕೊಂಡು ಗಾಳಿಗೆ. ಸೊ ಇಲ್ಲಿ ನಾನು ಶನಿವಾರ ಶುಕ್ರವಾರ ಫುಲ್ ಮನೆ ಎಲ್ಲ ಕ್ಲೀನ್ ಆಯಿತು. ಶನಿವಾರ ಇಡೀ ನಾನು ಬಿಲ್ಡಿಂಗ್ ಎಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನನಗೆ ಏನೇನೋ ಮೊಬೈಲೇ ತಗೊಳ್ಳಲ್ಲ, ವೀಡಿಯೋ ಮಾಡಬೇಕಂತಲೇ ಗೊತ್ತಾಗಲ್ಲ, ಎಲ್ಲನೂ ಮಿಸ್ ಮಾಡ್ಕೊತೀನಿ. ಇಡೀ ಬಿಲ್ಡಿಂಗು ಹಿಂದೆಗಡೆ ಕಾಂಪೌಂಡು ಬಾತ್ರೂಮುಗಳು ಎಲ್ಲ ಕಡೆಯೂ ಪೇಂಟ್ ಮಾಡ್ಕೊಂಡು ಬಂದರು. ಆಮೇಲೆ ಮನೆ ಹತ್ರನೂ ಯಾವ್ದ್ಯಾವ್ದು ಹೋಗಿತ್ತು ಅದನ್ನು ಟಚ್ ಅಪ್ ಮಾಡಿದ್ದಾರೆ ಮನೆ ಮುಂದೆಗಡೆನ. ಮತ್ತು ಆಮೇಲೆ ಸ್ಟೆಪ್ಸು ಕೂಡ ಎಲ್ಲ ಗಲೀಜಾಗಿತ್ತು, ಅದು ಕೂಡ ಎಲ್ಲ ಮಾಡಿಸಿದ್ವಿ. ನೆಕ್ಸ್ಟು ನಾನು ಪಾತ್ರೆ ಎಲ್ಲ ತೊಳೆದು ನಮ್ಮ ದೊಡ್ಡಪ್ಪನ ಮಗಳು ಮೊನ್ನೆ ವೀಡಿಯೋ ಮಾಡಿದ್ಲಲ್ಲ, ಅವಳು ಬಂದಿದ್ದರು, ಅವ್ರ ಯಜಮಾನ್ರು ಅವರು ಬಂದಿದ್ದರು. ನಾನು ಮಧ್ಯಾಹ್ನ ಮಸೊಪ್ಪು ಸಾಂಬಾರು, ಯಜಮಾನ್ರು ಕೂಡ ನನಗೆ ಕರ್ಕೊಂಡು ಹೋಗೋಕೆ ಅಂತೇಳಿ ಅವರು ಬಂದಿದ್ದರು. ಅದಕ್ಕೆ ಮಸೊಪ್ಪು ಸಾಂಬಾರು, ಮುದ್ದೆ ಮತ್ತು ಅನ್ನ ಎಲ್ಲ ಮಾಡಿದ್ದೆ. ಸೊ ಅವರು ಊಟ ಮಾಡಿಕೊಂಡು ಹೋದರು. ಈ ವರ್ಷ ಅಂತೂ ಒಂಥರ ಖುಷಿ ಆಯಿತು, ಆಮೇಲೆ ಭಯನೂ ಇತ್ತು. ಭಯ ಯಾಕೆ ಅಂತಂದರೆ ಇಷ್ಟು ದೊಡ್ಡ ಮನೆನ ಹೆಂಗಪ್ಪ ಒಬ್ಳ ಕೈಯಲ್ಲಿ ಕ್ಲೀನ್ ಮಾಡೋದು ಅಂತ ಭಯ ಆಗ್ತಾಯಿತ್ತು. ಆಮೇಲೆ ಒಂದೊಂದು ಸಲ ಅಂತ ಇರ್ತೀನಿ, ಯಾಕೆ ನನಗೆ ಇಷ್ಟೊಂದು ಕಷ್ಟ, ಅಲ್ಲಿ ಮಾಡಬೇಕು ಇಲ್ಲಿ ಮಾಡಬೇಕು, ಇಲ್ಲಿಂದ ಅನುಕೂಲ ಪಡ್ಕೊಂಡಿರೋರು ಮಾತ್ರ ಏನೂ ಕಷ್ಟ ಇಲ್ಲ, ನಾವು ಏನೂ ಅನುಕೂಲನೇ ಪಡ್ಕೊಳ್ದಿರೋರು ಯಾಕೆ ಇಷ್ಟು ಕಷ್ಟಪಡಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ದುಃಖ ಆಗ್ತಾಯಿರತ್ತೆ ಒಂದೊಂದು ಸಲ. ಬಟ್ ನಮ್ಮ ತಾತ ಅಜ್ಜಿ ನಮ್ಮನ್ನು ಸಾಕಿದ್ದಕ್ಕೆ ಅವ್ರ ಋಣ ತೀರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ಬಂದು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದಿದ್ದರೆ ನಾನು ಎಡಗಾಲು ಸಹ ಇಲ್ಲಿ ಇಡ್ತಾ ಇರಲಿಲ್ಲ, ನನಗೇನಾದರೂ ಸಂಬಂಧ ಇಲ್ಲ ಅಂದಿದ್ದಿದ್ರೆ. ಜಸ್ಟು ನಮ್ಮ ಅಜ್ಜಿ ಮನೆ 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 ಅಂತಿದ್ದರು. ಆಮೇಲೆ ನನಗೆ ಒಳ್ಳೆ ಲೈಫ್ ಕೊಟ್ಟೋಗಿದ್ದಾರೆ ಅವರು. ಸೊ ಇದರಿಂದ ಅವ್ರ ಋಣ ತೀರಿಸ್ಬೇಕಂತ ಮಾತ್ರ ನಾನು ಇಲ್ಲಿ ಬಂದು ಎಷ್ಟೇ ಕಷ್ಟ ಆದರೂ ಅಲ್ಲಿ ನನ್ನ ಮಕ್ಕಳನ್ನ ಬೆಂಗಳೂರಲ್ಲಿ ಒಬ್ಬರನ್ನ ಬಿಟ್ಟರು ಒಬ್ಬರನ್ನ ಇಲ್ಲಿ ಕರ್ಕೊಂಬಂದು, ಇದು ಫಸ್ಟ್ ಟೈಮ್ ನಾನು ನನ್ನ ಮಗಳನ್ನ ಕರ್ಕೊಂಬಂದು ಈ ಮನೇಲಿ ಇದ್ದಿದ್ದು. ಅದೆಷ್ಟು ಹೆದ್ರ್ಕೊಂಡಿದ್ದೆ ಅಂತ ಅಂದರೆ, ಗುರುವಾರ ನೈಟು ಅಕ್ಕಪಕ್ಕದವರು ನಾನು ಕರ್ಕೊಂಡು ಈ ಸಲ ಅವರು ಕೂಡ ಬರಲಿಲ್ಲ. ಆ್ಯಕ್ಚುಲಿ ಇಲ್ಲೇ ಇರ್ತೀನಿ ಮಲ್ಕೋ ಏನೂ ಆಗಲ್ಲ ಅಂತ ಹೇಳ್ತಿದ್ರು. ನಮ್ಮನೆ ಕೆಲಸಕ್ಕೆ ಬರ್ತಾರಲ್ಲ ಅಕ್ಕ ಅವರು. ನಾನು ಹೊರಗಡೆ ಮಂಚ ಹಾಕ್ಕೊಂಡು ಸೊಳ್ಳೆ ಪರದೆ ಕಟ್ಕೊಂಡು ಮಲ್ಕೊಂಡಿದ್ದೆ. ಅವರು ಎಲ್ಲ ಊರುಗಳಲ್ಲೆಲ್ಲ ಹೊರ್ಗಡೆನೇ ಮಲ್ಕೊತಾರಲ್ವ ಸೊಳ್ಳೆ ಪರದೆ ಎಲ್ಲ ಕಟ್ಕೊಂಡು. ಹಾಗೆ ನಾವು ಮಂಚ ಹಾಕ್ಕೊಂಡು ಹೊರಗಡೆ ನಾನು ನನ್ನ ಮಗಳು ಮಲ್ಕೊಂಡಿದ್ವಿ. ಆದರೂ ಇಡೀ ನೈಟ್ ನಾನು ನಿದ್ದೆನೇ ಮಾಡಲಿಲ್ಲ. ಸೊ ಈ ಥರ straight forward ಇದ್ದರೆ ಕಾಲ ಬರೋದಿಲ್ಲ ಯಾರಿಗೂ.
ಆದಷ್ಟು ನಾನು ಯಾರು ಯಾರು ಮಾಡ್ತಾರೋ ಬಿಡ್ತಾರೋ, ನನ್ನ ಕೆಲಸ ನಾನು, ನನ್ನ ಕರ್ತವ್ಯ ನಾನು ಬಂದು ಮಾಡೋಗ್ತೀನಿ. ಸೊ ಈ ರೀತಿ. ನೆಕ್ಸ್ಟು ಇಲ್ಲಿ ಶನಿವಾರ ಮನೆ ದೇವ್ರ ವಾರ ಅಲ್ವಾ, ಅದಕ್ಕೋಸ್ಕರ ವಾರ ಎಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ದೆ. ಅದು ರಾತ್ರಿ 7 ಗಂಟೆಗೆ ಹಚ್ಚಿರೋ ದೀಪ ಭಾನುವಾರ 9:30 ಆದರೂ ಇನ್ನೂ ಆರಿರಲಿಲ್ಲ. ನನ್ನ ಮನಸ್ಸಿಗೆ ಅನ್ನಿಸ್ತು, ಮೇ ಬಿ ನಮ್ಮ ಅಜ್ಜಿ ಮನೆ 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 ಅಂತಿರ್ತಾರಲ್ವ, ಅವರಿಗೆ ಮನೆ ಎಲ್ಲ ಕ್ಲೀನ್ ಆಯಿತು ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮೇ ಬಿ ತೃಪ್ತಿಯಾಗಿರಬೇಕು, ಅದಕ್ಕೆ ಇನ್ನೂ ದೀಪ ಉರಿತದೆ ಅಂತ ಅಂದ್ಕೊಂಡು. ಆಮೇಲೆ ಅತ್ತೆ ಭಾನುವಾರ ನೀವು ಹೋಗೋಷ್ಟೊತ್ತಿಗೆ ನಾನು ಅಕ್ಕಿ ಎಲ್ಲ ಕ್ಲೀನ್ ಮಾಡೋದು, ಇನ್ನೂ ಅಕ್ಕಿ ಕ್ಲೀನ್ ಮಾಡೋದು ಹಾಗೇ ಇತ್ತು. ಅದಕ್ಕೆ ಅತ್ತೆ ಭಾನುವಾರ ನೀವು ಹೋಗೋಷ್ಟೊತ್ತಿಗೆ ಬೆಳಗ್ಗೆನೇ ಬಂದುಬಿಡ್ತೀನಿ, ಕ್ಲೀನ್ ಮಾಡಿಕೊಡ್ತೀನಿ, ನೀವು ಹೋಗಿ ಅಂತಂದರು. ಸರಿ ಅತ್ತೆ ಅಂದೆ. ಅಕ್ಕಿ ಎಲ್ಲ ಮಾಡೋಷ್ಟೊತ್ತಿಗೆ ಒಂದು 10:30 ಆಯಿತು. ಆಮೇಲೆ ನಾನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ. ಹಸ್ಬೆಂಡ್ ಅಲ್ಲೇ ಪೂರಿ ಏನೋ ತಂದುಕೊಟ್ಟಿದ್ರು. 2 ಪೂರಿ ತಿಂದ್ಕೊಂಡು 10:30ಗೆ ನಾವು ಊರು ಬಿಟ್ವಿ. ಆಮೇಲೆ ಮಧ್ಯಾಹ್ನ ಹುಣಸೆ ಚಿಗುರು ಸಾರು ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಸೊ ಹುಣಸೆ ಚಿಗುರನ್ನ ಕಿತ್ಕೊಂಡು ಆಮೇಲೆ ಮಧ್ಯಾಹ್ನ ಊಟಕ್ಕೆ ನೆಲಮಂಗಲದ ಹತ್ರ ಪಾಕಶಾಲೆಗೆ ನಿಲ್ಲಿಸಿದ್ವಿ. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಮಗನಿಗೆ ಫೋನ್ ಮಾಡಿದ್ವಿ, ಊಟ ಮಾಡ್ದೆ ಅಂತ ಅಂದ್ಬಿಟ್ಟು. ಇಲ್ಲ ಜ್ವರ ಜಾಸ್ತಿ ಆಗಿದೆ ಅಂತ ಹೇಳ್ದ. ಏನಪ್ಪ ಇದು ಕರ್ಮ, ಇಲ್ಲಿ ಬಿಟ್ಟೋದ್ರೆ ಅಲ್ಲಿಲ್ಲ, ಅಲ್ಲಿ ಬಿಟ್ಟೋದ್ರೆ ಇಲ್ಲಿಲ್ಲ ಅಂತ ಅಂದ್ಕೊಂಡು ಬೇಜಾರಾಯಿತು. ಊಟ ಮಾಡೋಕ್ಕೆ ನನಗೆ ಇಷ್ಟು ಮನಸ್ಸೇ ಬರಲಿಲ್ಲ. ಮೀಲ್ಸ್ ತೊಗೊಂಡಿದ್ವಿ ಊಟಕ್ಕೆ ಅಂತ ಅಂದ್ಬಿಟ್ಟು ಬೇಜಾರಾಯಿತು ನನಗೂ ಕೂಡ. ಇಲ್ಲಿ ಬಿಟ್ಟೋದ್ರೆ ಅಲ್ಲಿಲ್ಲ, ಅಲ್ಲಿ ಬಿಟ್ಟೋದ್ರೆ ಇಲ್ಲಿಲ್ಲ ಅನ್ನೋ ಥರ ಬೇಜಾರಾಗ್ತಾಯಿತ್ತು. ಇರಲಿ, ಮೇಲಿಂದ ನಮ್ಮ ತಾತ ಅಜ್ಜಿ ನೋಡ್ತಿರ್ತಾರೆ ಎಲ್ಲನೂ ಅಂತ ಅಂದ್ಕೊಂಡು ಊಟ ಮಾಡಿಕೊಂಡು ಬಂದು ಬೀಡ, ನನಗೆ ಸ್ವೀಟ್ ಬೀಡ ಅಂದರೆ ತುಂಬಾ ಇಷ್ಟ, ಅದಕ್ಕೆ ಬೀಡ ತಗೊಂಡು ತಿಂದ್ಕೊಂಡು ಮನೆಗೆ ಬಂದ್ವಿ. ಬಂದು ಮಗನಿಗೆ ಸಿರಪ್ಪು ಅದು ಇದು ತಂದು ಅವನಿಗೆ ಹಾಲು ಎಲ್ಲ ಮಾಡಿಕೊಟ್ಟೆ ನಾನು. ಆಮೇಲೆ ನೈಟ್ ಊಟಕ್ಕೆ ಹುಣಸೆ ಚಿಗುರನ್ನ ಕಿತ್ಕೊಂಬಂದಿದ್ವಲ್ಲ, ಅದ್ರ ಸಾಂಬಾರು ಮಾಡಿ ಮುದ್ದೆ ಅನ್ನ ಮಾಡಿ ಊಟ ಮಾಡಿದ್ವಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹುಣಸೆ ಚಿಗುರು ಏನಾದರೂ ಕಿತ್ಕೊಂಬಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಸಲ ಅದೇ ತುಂಬಾ ಟಯರ್ಡ್ ಆಗಿತ್ತು, ಆಮೇಲೆ ಬೇಜಾರಿತ್ತಲ್ವ, ಅದಕ್ಕೆ ನಾನು ಸಾಂಬಾರು ಶೇರ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ಬ್ಲಾಗ್ ಬೆಂಗಳೂರು ಬ್ಲಾಗ್ ಬರುತ್ತೆ, ನೋಡಿ. ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಕಂಡ ಕನಸು ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಬೇಕಂತ ಇದೆ, ಆ ಕನಸು ನನಸಾಗ್ತಾ ಇಲ್ಲ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ, please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.